ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಇನ್ನೂರ ಹತ್ತೊಂಬತ್ತನೇ ಒಂದು ಫಲಪುಷ್ಪ ಪ್ರದರ್ಶನ ನಡೀತಿದೆ. ಈ ಒಂದು ಫಲಪುಷ್ಪ ಪ್ರದರ್ಶನ ಈ ಬಾರಿ ಒಂದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಜೀವನಾಧಾರಿತ ಒಂದು ಫಲಪುಷ್ಪ ಪ್ರದರ್ಶನ ಇಲ್ಲಿ ಆಯೋಜನೆ ಮಾಡಲಿ. ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಇಲ್ಲಿ ಬಂದಿರತಕ್ಕಂಥ ಸ್ಥಳೀಯರಿದ್ದಾರೆ, ಅವ್ರನ್ನೇ ಕೇಳೋಣ ಯಾವ ತರ ಫಲಪುಷ್ಪ ಪ್ರದರ್ಶನ ಇದೆ, ಇನ್ನು ಅವ್ರಿಗೆ ಯಾವ ತರ ಇಷ್ಟ ಆಯ್ತು ಅನ್ನೋದು. ಸರ್, ಈಗ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ರಿ, ಎಲ್ಲಿಂದ ಬಂದಿದ್ದೀರಾ, ಏನ್ ಅನ್ಸುತ್ತೆ ಫಲಪುಷ್ಪ ಪ್ರದರ್ಶನ ನೋಡಿ?
ನಾನು ಬಾಗಲಕೋಟೆಯವನು, ಇಲ್ಲೇನೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ, ಎಲೆಕ್ಟ್ರಾನಿಕ್ ಸಿಟಿಲಿ ಇರ್ತೀನಿ. ಆ, ಈ ಫಲಪುಷ್ಪ ಪ್ರದರ್ಶನ ತೇಜಸ್ವಿ ಅವ್ರದ್ದು ಇದೆ ಅಂತ ಗೊತ್ತಾಯ್ತು, ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಹಂಗೆ ಬಂದು ನೋಡ್ಕೊಂಡು ಬರ್ತ ನೋಡ್ಕೋತಿದ್ದೆ. ಅದು ಎರಡು ಸಾವಿರದ ಇದು ಜನವರಿ ಇಪ್ಪತ್ತಾರವರೆಗೂ ಇದೆ. ಇದು ಅವರು ಹುಟ್ಟಿದಾಗಿಂದ ಎಲ್ಲಾನು ಮ್, ಅವ್ರ ತಂದೆ ಅವ್ರದ್ದು ಫೋಟೋ ಆಗಲಿ, ಅಂದರೆ ತೇಜಸ್ವಿ ಅವರು ಯಾವ ಥರ ಫೋಟೋಗ್ರಾಫಿಲಿ ಇಂಟ್ರೆಸ್ಟು, ಯಾವ ಥರ ಜೀವನ ಶೈಲಿ ಇಂಟ್ರೆಸ್ಟು, ಅವ್ರ ಕಾವ್ಯ ಎಲ್ಲಾನು ಹಾಕಿದ್ದಾರೆ. ಹಾಗೆ ಇದು ಕರ್ವಾಲೋ ಪುಸ್ತಕದಲ್ಲಿ ಆ, ಇರೋ ಘಟನೆ ಲಾಸ್ಟಿಗೆ ಕ್ಲೈಮ್ಯಾಕ್ಸಲ್ಲಿ ಬರ್ತಂಥ ಘಟನೆ ಅದು. ಅಲ್ಲಿ ಅದು ಹಾರೋ ಹೋತಿಕೆತನ ಹಿಡಿಯೋಕೆ ಎಲ್ಲರೂ ಬಂದಿರೋದು, ಕರ್ವಾಲೋ ಅವರು, ಸೈಂಟಿಸ್ಟು ಮಂದಣ್ಣ, ಮತ್ತೆ ಅವ್ರದ್ದು ನಾ ಇದು ಯಂಗ್ಟ ಅಂತ ಎಲ್ಲ ಸನ್ನಿವೇಶನ ಕಟ್ಟಿ ಸೆರೆ ಹಿಡಿದಿದ್ದಾರೆ. ಅವರು ಅಪರೂಪದ ಚಿತ್ರಗಳು, ಮತ್ತೆ ಅವರು ಸೈಕಲಲ್ಲಿ ಅದು, ಮತ್ತೆ ಮೀನ ಹಿಡಿಯೋದು, ಈ ಥರದ್ದು ಎಲ್ಲಾನು ಆ, ಹಾಕಿದ್ದಾರೆ. ತುಂಬಾ ಖುಷಿ ಆಗುತ್ತೆ, ಆಕರ್ಷಕವಾಗಿ ಮಾಡಿದ್ದಾರೆ ಎಲ್ಲಾನು. ಆ, ಪುಷ್ಪ ಆಗಲಿ, ಒಂದೊಂದು ಫ್ರೂಟ್ಸ್ದು ಹೆಸರು, ತರಕಾರಿಗಳದ ಹೆಸರು ಹೊಸ ಹೊಸದಾಗಿ ಈಗ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಆಕರ್ಷಕವಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ.
ಸರ್, ಪ್ರೆಸೆಂಟ್ ಡೇಸ್ ಅಲ್ಲಿ ಈ ತರದ ಫ್ಲವರ್ ಶೋ ಜನಗಳಿಗೆ ಅರಿವು ಮೂಡಿಸುತ್ತಾ ಅಥವಾ ಆ ತರ ಅವಶ್ಯಕತೆ ಇದೆನಾ ಸರ್ ಪ್ರೆಸೆಂಟ್ ಅಲ್ಲಿ?
ಅವಶ್ಯಕತೆ ಅಂತೂ ಇದೆ, ಏ- ಯಾಕಂದ್ರೆ ಸಿಟಿ ಇದ್ರಲ್ಲಿ ಎಲ್ಲ ಜಂಜಾಟದಲ್ಲಿ ಎಲ್ಲ ಆ ಕಾರ್ಬನ್ ಡೈಆಕ್ಸೈಡ್ ಕೊಡೋದು, ಈ ತರ ಬೇರೆ ಬೇರೆ ಕಲರ್ಸ್ನೇ ನೋಡೋದು ಮರ್ತಿದ್ದಾರೆ. ಈ ಹೂಗಳ ನ್ಯಾಚುರಲ್ ಕಲರು, ಬೇರೆ ಬೇರೆ ವಿಭಿನ್ನತೆಯನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ಎಲ್ರಿಗೂ ಗೊತ್ತಾಗತ್ತೆ. ಒಂದೊಂದು ಹುಡುಗರಿಗೆ ಅಷ್ಟೊಂದು ಎಲ್ಲಾ ಫ್ಲವರ್ಸ್ನ ಎಲ್ಲರೂ ನೋಡಿರಲ್ಲ, ಅದನ್ನ ಈ ಒಂದೊಂದು ಫ್ಲವರ್ಸ್ ಹೆಸರೇನು, ಅದ್ ಯಾವ ತರ ಇದೆ, ಯಾವ ಗಿಡ, ಯಾವ ಹಣ್ಣು, ಯಾವ ತರಕಾರಿ, ಈ ತರದ್ ಎಲ್ಲಾನು ಆ, ವಿವರಿಸ್ಕೊಂತ ಬಂದಿದ್ದಾರೆ. ಇದೆಲ್ಲಾನು ಅದಕ್ಕೆ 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 ಹೆಸರು ಕೊಟ್ಟಿದ್ದಾರೆ. ಅದು ತುಂಬಾ ಅವಶ್ಯಕತೆನೇ ಇದೆ ಈ ಸ ಈಗ ಜನಕ್ಕೆಲ್ಲ, ನಮಗೂ ಕೂಡ.